ಈ ಮಕ್ಕಳಿಗೆ ಯಾರು ಇದನ್ನೆಲ್ಲ ತಿಳಿಸ್ಬೇಕು? ಅದಕ್ಕೋಸ್ಕರ ಇಂಥ ಟಾಪಿಕ್ನ ನಾನು ಇವತ್ತು ಆರೋಗ್ಯ ಸಂಪದದಲ್ಲಿ, ಯಾಕಂದರೆ ಆರೋಗ್ಯದ ಬಗ್ಗೆ ಅನೇಕ ರೀತಿಯ ಅನುಮಾನಗಳಿರೋದ್ರಿಂದ ನಾನು ಈ ರೀತಿ ರೆಕಾರ್ಡ್ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಸಂಭೋಗ ಕ್ರಿಯೆ it's A natural phenomena. Urea ಬರೋದು is it natural? Natural ನಾ ಹೇಳ್ತೀನಿ. ಹದಿನಾಲ್ಕು ವರ್ಷ ಆದಮೇಲೆ ನೀನು ಋಷಿ ಮುನಿ ಆಗಿರು, ನೀನು ಮಹಾಬ್ರಹ್ಮಚಾರಿ ಆಗಿರು, ಯಾಕಂದರೆ ಇವೆಲ್ಲ ಇಂಪಾರ್ಟೆಂಟು. It's A natural. ನಿಮ್ಮ ಬಾಯಿನಲ್ಲಿ ಜೊಲ್ಲು ಹೆಂಗೆ ಉತ್ಪತ್ತಿ ಆಗುತ್ತೋ, ನಿಮ್ಮ ಪ್ಯಾಂಕ್ರಿಯಾಸ್ನಲ್ಲಿ ಇನ್ಸುಲಿನ್ ಹೆಂಗೆ ಉತ್ಪತ್ತಿ ಆಗುತ್ತೋ, ನಿಮ್ಮ ಲಿವರ್ನಲ್ಲಿ ಬೈಲ್ ಜ್ಯೂಸ್ ಹೆಂಗೆ ಉತ್ಪತ್ತಿ ಆಗುತ್ತೋ, ಹಂಗೆ ನಿಮ್ಮ ವೀರ್ಯ ನಿಮ್ಮ ಬೀಜದಲ್ಲಿ ಉತ್ಪತ್ತಿಯಾಗಿ ಅದು ಎಲ್ಲೋಗುತ್ತೆ, ಈಚೆಗೆ ಬರಲೇಬೇಕು. ಸೊ ಯಾಕೆ ಮಾತಾಡ್ತೀನಿ ಅಂದರೆ, ವೀರ್ಯ ಬಂದ್ಬಿಡ್ತು ಅಂದರೆ ಆ ಖುಷಿ ಇರುತ್ತೆ. ಅದಾದ ನಂತರ ಯಾರೋ ನಿಮ್ಗೆ ಹೇಳ್ತಾರೆ, ಪದೇ ಪದೇ ವೀರ್ಯ ಹೋದರೆ ವೀಕ್ ಆಗ್ಬಿಡ್ತೀಯ ನೀನು, ಒಂದು ತೊಟ್ಟು ವೀರ್ಯ ಇಪ್ಪತ್ತು ತೊಟ್ಟು ರಕ್ತಕ್ಕೆ ಸಮಾನ ಅಂತ ತಪ್ಪು ಮಾಹಿತಿ ನಿಮಗೆ ಕೊಟ್ಟಿರ್ತಾರೆ. ದಯವಿಟ್ಟು ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ನಾನೊಬ್ಬ ವೈದ್ಯನಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ವೀರ್ಯ ಎಷ್ಟೇ ಸಾರಿ ಬಂದರೂ ಕೂಡ ವೇಸ್ಟ್ ಏನಾಗಲ್ಲ. It's a natural secretion. So ನೀವು ತಪ್ಪು ತಪ್ಪು ತಿಳ್ಕೊಂಡು ಅದ್ರ ಬಗ್ಗೆ ಡಿಪ್ರೆಷನ್ಗೆ ಹೋಗಬೇಡಿ. ಇದು ಯಾಕಂದರೆ ನಾನು ತುಂಬ ಸಾರಿ ನೋಡಿದ್ದೀನಿ, ತೊಂಬತ್ತೆಂಟು ಪರ್ಸೆಂಟು ಎಸ್ ಎಸ್ ಎಲ್ ಸಿ ತೊಗೊಂಡಿರೋ ಹುಡುಗ ಪಿ ಯು ಸಿ ಒಳಗೆ ಅರವತ್ತೈದು ಪರ್ಸೆಂಟಿಗೆ ಬರ್ತಾನೆ. ಯಾಕಂದರೆ ಇವನಿಗೆ ವೀರ್ಯಸ್ಖಲನ ಆಗುತ್ತೆ, Hastamaithuna ಮಾಡ್ಕೋತಾನೆ, ಯಾರಿಗೂ ಹೇಳಲ್ಲ, ತಂದೆ ತಾಯಿಗೂ ಹೇಳಲ್ಲ. ಸೊ ಇವನು ಡಿಪ್ರೆಷನ್ಗೆ ಹೋಗ್ತಾನೆ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಮೆಮೊರಿ ಕಡಿಮೆ ಆಗುತ್ತೆ. ವೀರ್ಯ ಹೋಗೋದ್ರಿಂದ ಮೆಮೊರಿ ಕಡಿಮೆ ಆಗುತ್ತಾ? ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದ್ರ ಬಗ್ಗೆ ತಪ್ಪು ತಿಳುವಳಿಕೆಯಿಂದ ಯೋಚನೆ ಮಾಡೋದ್ರಿಂದ ನಿಮಗೆ ಮೆಮೊರಿ ಲಾಸ್ ಆಗುತ್ತೆ ಹೊರತು ಅದರಿಂದ ಆಗಲ್ಲ. ಇದನ್ನು ಭಾಳ ಇಂಪಾರ್ಟೆಂಟ್ ವಿಚಾರಗಳು. ಈ ವಿಚಾರಗಳನ್ನ ಈ ವಯಸ್ಸಿನಲ್ಲಿ ನಾನು ಹೇಳ್ದಿದ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ, ಬೇರೆ ಯಾರೂ ಹೇಳಲಿಕ್ಕಾಗೋದಿಲ್ಲ. I am a very senior doctor. ನಾನು ಎಪ್ಪತ್ತು ವರ್ಷದ ಮನುಷ್ಯ, ಜೀವನದಲ್ಲಿ ಸಾಕಷ್ಟು ಅನುಭವಗಳಿರ್ತಕ್ಕಂಥ ವೈದ್ಯ. ಆದ್ದರಿಂದ ನಿಮ್ಗೆ ಇಂಥ ವಿಚಾರಗಳು, ನೀವು ತಂದೆ ತಾಯಿಗಳು ನಿಮ್ಗೆ ಅರ್ಧ ಗೊತ್ತಿರಲ್ಲ, ಗೊತ್ತಿದ್ರು ನೀವು ನಿಮ್ಮ ಮಗನ ಜೊತೆಯಲ್ಲಿ ಹಿಂಗೆ ಮಾತಾಡೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಈ ವಿಡಿಯೋ ನೋಡಿ.